ಎಲ್ಲರಿಗೂ ನಮಸ್ಕಾರ. ಮೆಂತ್ಯ ಸೊಪ್ಪಿನ ತೊಕ್ಕು ಅಂತಾರೆ, ಗ್ರೇವಿ ಅಂತಾರೆ. ಇದು ಅನ್ನಕ್ಕೆ, ಚಪಾತಿ, ಪೂರಿಗೂ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಮಡಿಕೇಲಿ ಗ್ರೇವಿ ಮಾಡ್ತಾಯಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ನಾನಿಲ್ಲಿ ಗಾಣದ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನಮ್ಮ ಮನೆಗೆ ಎಲ್ಲ ಅಡುಗೆಗೂ ಗಾಣದ ಕೊಬ್ಬರಿ ಎಣ್ಣೆನೇ ನಾವು ಉಪಯೋಗಿಸೋದು, ತುಂಬಾ ರುಚಿಯಾಗಿರುತ್ತೆ. ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಮೆಂತ್ಯ ಸೊಪ್ಪು ಆಗಾಗ ನಾವು ಸೇವಿಸೋದ್ರಿಂದ ರಕ್ತ ಶುದ್ಧೀಕರಣಕ್ಕೂ ತುಂಬಾ ಒಳ್ಳೆಯದು.
ಬೆಳ್ಳುಳ್ಳಿ,
ಇಲ್ಲಿ ಸ್ವಲ್ಪ ಈರುಳ್ಳಿ,
ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ಟೊಮೊಟೊ, ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ. ನೋಡಿ, ಇದು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಿರೋದು. ಚೆನ್ನಾಗಿ ಎರಡು ಮೂರು ಸತಿ ತೊಳೆದು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಸೊಪ್ಪನ್ನ ಹಾಕ್ಕೊಳ್ಳಿ.
ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮುಚ್ಚದೆ ಬೇಯಿಸಬೇಕು. ಯಾವುದೇ ಸೊಪ್ಪಿರಲಿ ತಟ್ಟೆ ಮುಚ್ಚಿ ಬೇಯಿಸಬೇಡಿ, ಆ ಗ್ರೀನ್ ಕಲರ್ ಹೊಂಟೋಗುತ್ತೆ. ಚೆನ್ನಾಗಿ ಬೇಯಲಿ ಇದು, ಈ ನೀರಲ್ಲೇ ಚೆನ್ನಾಗಿ ಬೇಯಬೇಕಿದು. ತುಂಬ ಬೇಗನೆ ಮಾಡ್ಕೋಬೋದು.
ನೀರೆಲ್ಲ ಹಿಂಗೋಗ್ಬೇಕು.
ಇದೊಂದು ಗ್ರೇವಿ ಮಾಡ್ಕೊಬಿಟ್ರೆ ನೀವು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೂ ಸಹ ಚೆನ್ನಾಗಿರುತ್ತೆ ಇದು.
ನೀರು ಇದಕ್ಕೆ ತೆಂಗಿನಕಾಯಿ.
ಇದಕ್ಕೆ ಸ್ವಲ್ಪ ಕಾಯಿ ತುರಿ. ಇದಕ್ಕೆ ಬೇಳೆ ಬೇಯಿಸುವ ಅವಶ್ಯಕತೆಯೇ ಇಲ್ಲ. ನೀವು ಎಲ್ಲ ತರಕಾರಿಲೂ ಸಹ ಇದೇ ಥರ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ತರಕಾರಿಗಳು, ತುಂಬಾ ಚೆನ್ನಾಗಿರುತ್ತೆ. ಸಪ್ರೇಟ್ ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಇದೊಂದು ಗ್ರೇವಿ ಇದ್ದರೆ ಸಾಕು. ಇದಕ್ಕೆ ಹೆಸರು ಕಾಳು, ಕೆಂಪು ದ ಕೆಂಪು ಬೇಳೆ, ಮಸೂರು ದಾಲ್ ಅಂತಾರಲ್ಲ ಅದು, ಆಮೇಲೆ ಕಡಲೆಬೇಳೆ. ಹೆಸರು ಕಾಳು ಕೆಂಪು ಬೇಳೆ ಜಾಸ್ತಿ ಇರಬೇಕು ಪ್ರಮಾಣ, ಕಡಲೆಬೇಳೆ ಸ್ವಲ್ಪ ಹಾಕಿ ಮಿಲ್ ಮಾಡಿಸ್ಕೊಂಡಿರೋದು. ಎಲ್ಲ ಗ್ರೇವಿಗೂ ಇದೇ ಹಾಕೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟುವೆ. ಇದೊಂದು ಮಾಡಿ ಇಟ್ಕೊಬಿಟ್ರೆ ನೀವು ಎಲ್ಲದಕ್ಕೂ ಅಡುಗೆಗೆ ಎಲ್ಲ ಈಸಿಯಾಗಿ ಬೇಗ ಆಗುತ್ತೆ ಅಡುಗೆಗಳು.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪೌಡ್ರನ್ನ ತರಕಾರಿ ಪಲ್ಯ, ಸೊಪ್ಪಿನ ಪಲ್ಯಗಳಿಗೆಲ್ಲ ನೀವು ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬ ಗಟ್ಟಿ ಬರ್ತದೆ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಸಾರು ಮಾಡಬೇಕಾಗಿಲ್ಲ, ಇದೊಂದರಲ್ಲೇ ನಾವು ಊಟ ಮಾಡಬಹುದು. ತುಂಬಾ ರುಚಿಕರವಾಗಿರುತ್ತೆ.
ಪೌಡ್ರು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿ, ಇದಕ್ಕೆ ಸಾಂಬಾರು ಪುಡಿ ಎಲ್ಲ ಹಾಕಬೇಡಿ, ಅಚ್ಚ ಖಾರದ ಪುಡಿ ಧನಿಯಾ ಪುಡಿನೇ ಹಾಕಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಯಬೇಕಿದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೊಂದು ಲೋಟ ನೀರು ಹಾಕಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಇಲ್ಲ ನೀರು ನಂಗಿರಬೇಕು ಅಂತ ನೋಡಿಕೊಂಡು ನೀವು ಎಷ್ಟು ಜನ ಊಟ ಮಾಡ್ತಾರೋ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ. ಏನು ಕಲಸಿಟ್ಟಿದ್ದೀವಿ ನಾವು ಅದನ್ನ ಇದಕ್ಕೆ ಮಿಕ್ಸ್ ಮಾಡಿ. ನೀವು ಒಂದು ಸತಿ ಟ್ರೈ ಮಾಡಲೇಬೇಕು, ತುಂಬಾ ರುಚಿಯಾಗಿರುತ್ತೆ, ಈಸಿ ಕೂಡ. ಅಷ್ಟೇನು ಪದಾರ್ಥಗಳು ಇಲ್ಲಿ ನಾನು ಬಳಸಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಅರಿಶಿನ ಪುಡಿ, ತೆಂಗಿನಕಾಯಿ ತುರಿ, ಎಣ್ಣೆ ಅಷ್ಟೇ ಹಾಕಿರೋದು. ನೋಡಿ, ಚೀ ನೀಟಾಗಿ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಾವೇನು ಬೇಳೆ ಹಿಟ್ಟುಗಳು ಹಾಕಿದ್ದೀವಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೀಟಾಗಿ ಈ ರೀತಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗುತ್ತೆ. ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೋದು ನೀವು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ರುಚಿ ಇರುತ್ತೆ ಅಡುಗೆಗೆ. ಯಾವುದೇ ಅಡುಗೆ ಮಾಡಿ ಸ್ವಲ್ಪ ಎಣ್ಣೆ ಹಾಕಿದ್ರೂ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಈ ರೀತಿ ತೊಕ್ಕು ರೆಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ತಟ್ಟೆ ಮುಚ್ಚದೆ ಬೇಯಿಸಿರೋದಕ್ಕೆ ಆ ಗ್ರೀನ್ ಕಲರ್ ಅದೇ ಥರ ಇದೆ, ಸೊಪ್ಪುದು ಗ್ರೀನ್ ಕಲರ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ. ಇದೇ ಪೌಡ್ರು ಬಳಸಿ ನಾವು ನೆಲ್ಲಿಕಾಯಿ ತೊಕ್ಕು ಮಾಡ್ಬೋದು, ಸುಂಡೆಕಾಯಿ ತೊಕ್ಕು ಮಾಡ್ಬೋದು, ಸೋರೆಕಾಯಿ ತೊಕ್ಕು ಮಾಡ್ಬೋದು. ಎಲ್ಲ ಅಡುಗೆಗಳು ಇದೇ ಪೌಡ್ರು ಯೂಸ್, ಇದೇ ಥರ ಮೆಥಡ್. ಸೊಪ್ಪಿಗೆ ಬದಲು ನಾವು ತರಕಾರಿ ಉಪಯೋಗಿಸ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ತಿಂದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಈ ಮಾಡ್ಕೊಂಡಿರೋದು. ಒಂದು ಸತಿ ಟ್ರೈ ಮಾಡಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ.